ಹೈ ಫ್ರೆಂಡ್ಸ್, ಇವತ್ತಿನ ಈ ಒಂದು ಸ್ಪೆಷಲ್ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಯಾವುದಪ್ಪ ಅಂತಂದರೆ ನೀವು ಟೈಟಲ್ ಹಾಗೂ ತಮ್ಮನ್ನೆಲ್ಲ ನೋಡಿ ತಿಳ್ಕೊಂಡಿರ್ತೀರ, ಬ್ಯಾಟ್ರಿ ಸೇವಿಂಗ್ ಟಿಪ್ಸ್ ಅಂತ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾನು ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆಯಪ್ಪ ಅಂತಂದರೆ ನಮಗೆ ಮ್ಯಾಕ್ಸಿಮಮ್ 7000 mAh battery ಸಿಕ್ಕರೂ ಸಹ ನಮಗೆ ಸಾಲ್ತಾನೇ ಇಲ್ಲ. ಯಾಕಪ್ಪ ಅಂತಂದರೆ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ನಮಗೆ ಕೀಪ್ಯಾಡ್ ಫೋನ್ಗಳಲ್ಲಿ ಏನಾಗ್ತಿತ್ತು, ಫೋನ್ ಮಾತಾಡೋಕ್ಕೆ ಅಥವಾ ನಾವು ಯಾವುದೇ ಕೆಲವೊಂದಿಷ್ಟು ಇನ್ಬಿಲ್ಟಾಗಿ ಕೊಟ್ಟಿರುವ ಗೇಮ್ಗಳನ್ನು ಆಡೋಕ್ಕೆ ಅಥವಾ ಯಾವುದೋ ಎಕ್ಸೆಟ್ರಾ ಈ ಒಂದು ಸ್ಮಾರ್ಟ್ಫೋನ್ಗಳಲ್ಲಿ ಇರುವಂತಹ ಒಂದು ಆ್ಯಪ್ಸ್ಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಇದರಲ್ಲಿ ನಾವು ಹೇಗೆ ಯೂಸ್ ಮಾಡ್ತೀವಿ ಅದು ಅಷ್ಟು ಇಂಟ್ರೆಸ್ಟ್ ಬರ್ತಿರಲಿಲ್ಲ. ಆಗ ಜಾಸ್ತಿ ನೋಡ್ತಿರಲಿಲ್ಲ ಕೂಡ, ನಾವು ಜಾಸ್ತಿ ಮಾತಾಡೋದು, ಬೇರೆ ಗೇಮ್ಗಳನ್ನ ಆಡೋದು ಇಷ್ಟೇ ಮಾಡ್ತಿದ್ವಿ. ಆದರೆ ಈಗ ಬರುವಂತಹ ಫೋನ್ಗಳಲ್ಲಿ 7000 mAh ಇದ್ರೂ ಸಹ ಅದು ಒಂದು ದಿನದಲ್ಲಿ ಮ್ಯಾಕ್ಸಿಮಮ್ 1 to 2 ಡೇಸಲ್ಲಿ ಖಾಲಿ ಆಗಿಬಿಡುತ್ತೆ. ಆದರೆ ಆಗಿನ ಫೋನ್ಗಳಲ್ಲಿ ಆಗಿರ್ತಿರಲಿಲ್ಲ. ಮ್ಯಾಕ್ಸಿಮಮ್ ನಾವು ಫೋನ್ ಮೇಲೆ ಮಾತಾಡ್ತೀವಿ, ಜಾಸ್ತಿ ಯೂಸ್ ಮಾಡಲ್ಲಪ್ಪ ಅಂತಂದರೆ ಒಂದು ವಾರದಲ್ಲಿ ಸಹ ಅದನ್ನು ತೊಗೊಂಡು ಹೋಗ್ಬೋದಿತ್ತು. ಬಟ್ ಇವಾಗ ಆಗಿಲ್ಲ. ಸೊ ಹಾಗಾಗಿ ಈ ಒಂದು ವಿಷಯವನ್ನು ನಾನು ಗಮನದಲ್ಲಿಟ್ಕೊಂಡು ನಿಮಗೊಂದು ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಹಾಗೂ ನೀವು ಫೋನ್ ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ನಿಮ್ಮ ಒಂದು ಫೋನ್ ಹಳೇದಾಗ್ತಾ ಆಗ್ತಾನೆ ನಿಮ್ಮೊಂದು ಫೋನ್ ಕಂಪ್ಲೀಟಾಗಿ ಬ್ಯಾಟ್ರಿ ಡೌನ್ ಆಗ್ತಿರತ್ತೆ. ಆ ಒಂದು ನೀವೊಂದು ಏನು ತಪ್ಪು ಮಾಡ್ತಾ ಇರ್ತೀರ, ಏನು ತಪ್ಪು ಮಾಡಿದ್ರೆ ನಿಮ್ಮ ಒಂದು ಬ್ಯಾಟ್ರಿ ಹಾಗಾಗ್ತಿರುತ್ತೆ, ಹಾಗಾಗಿ ನೀವು ಇನ್ನು ಮುಂದೆ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದರ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋನ ನೀವು ಪೂರ್ಣವಾಗಿ ನೋಡಬೇಕು ಫ್ರೆಂಡ್ಸ್. ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಎಲ್ಲ ಮಾಹಿತಿ ಸಿಗುವಂಥದ್ದು. ದಯವಿಟ್ಟು ಇದನ್ನು ಕೇರ್ಲೆಸ್ ಮಾಡಬೇಡಿ, ದಯವಿಟ್ಟು ಈ ಒಂದು ವಿಡಿಯೋನ ನೋಡಿ. ನೋಡ್ತಿದ್ದೀರಾ ನೀವು, ನನ್ನ ಹೆಸರು ಯಮನೂರ್ ಅಂತ ನೋಡ್ತಿದ್ದೀರಾ, Yamanoor tech in Kannada. So ಬನ್ನಿ ಆಗಿದ್ದರೆ ಮೊದಲನೇ ಆಪ್ಷನನ್ನು ನಾವು ತಿಳ್ಕೊಳ್ಳೋಣ. ಏನಪ್ಪ ಅಂತಂದರೆ ಮೊದಲನೇ ಆಪ್ಷನ್ ಬಂದುಬಿಟ್ಟು ಫ್ರೆಂಡ್ಸ್, ನಮ್ಮ ಒಂದು ಆಟೋ ಬ್ರೈಟ್ನೆಸ್ ಲೆವೆಲ್. ಈ ಒಂದು ಆಪ್ಷನ್ನ ನಾವು ಆಫ್ ಮಾಡಿ ಇಟ್ಕೋಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ನಮ್ಮ ಒಂದು ಸ್ಕ್ರೀನ್, ನಮ್ಮ ಒಂದು ಫೋನ್ ಏನು ಬ್ಯಾಟ್ರಿ ಕನ್ಸ್ಯೂಮ್ ಮಾಡ್ತಾ ಇರುತ್ತೋ ಅದರಲ್ಲಿ ಸ್ಕ್ರೀನ್ದು ಸಹ ಭಾಗಿಯಾಗಿರುತ್ತೆ. ನೀವು ನೋಡ್ತಾ ಇರಿ, ನೀವು ಒಂದು ಆ್ಯಪ್ಸ್ ಲಿಸ್ಟಲ್ಲಿ ಬ್ಯಾಟ್ರಿ ಒಳಗಡೆ ಹೋಗ್ಬಿಟ್ಟು ನಾವು ಯಾವುದು ಜಾಸ್ತಿ ಆ್ಯಪ್ನ ಯೂಸ್ ಮಾಡಿದ್ದೀವಿ, ಬ್ಯಾಟ್ರಿ ಯಾವುದು ಆ್ಯಪ್ಗೆ ಜಾಸ್ತಿ ಕನ್ಸ್ಯೂಮ್ ಮಾಡಿದೆ ಅಂತ ನೋಡಿದ್ರೆ ಆ ಲಿಸ್ಟಲ್ಲಿ ನಿಮಗೆ ಸ್ಕ್ರೀನ್ ಸಹ ಕಾಣ್ತಾ ಇರುತ್ತೆ. ಇದು ಸ್ಕ್ರೀನ್ ಅಷ್ಟಕ್ಕೂ ಸ್ಕ್ರೀನ್ ಹೇಗೆ ನಮಗೆ ಒಂದು ಬ್ಯಾಟ್ರಿನ ಕನ್ಸ್ಯೂಮ್ ಮಾಡುತ್ತೆ ಅಪ್ಪ ಅಂತಂದರೆ, ಹೇಗೆ ಮಾಡುತ್ತೆ ಅಂತಂದರೆ ನಮ್ಮ ಒಂದು ಬ್ರೈಟ್ನೆಸ್ ಏನಿರುತ್ತೋ ಆ ಒಂದು ಬ್ರೈಟ್ನೆಸ್ ಮೂಲಕ ಇದು ಕನ್ಸ್ಯೂಮ್ ಮಾಡ್ತಾ ಇರುತ್ತೆ. ಕೆಲವೊಂದು ಫೋನ್ಗಳಲ್ಲಿ ಆಫ್ ಇರುತ್ತೆ, ಕೆಲವೊಂದು ಫೋನ್ಗಳಲ್ಲಿ ಆನ್ ಇರುತ್ತೆ, ಅಥವಾ ನಾವೇ ಮಿಸ್ಟೇಕಾಗಿ ಆಫ್ ಅಥವಾ ಆನ್ ಮಾಡ್ಕೊಂಡಿರ್ತೀವಿ. ನಾನು ಸಜೆಷನ್ ಮಾಡೋದು ಏನಪ್ಪ ಅಂತಂದರೆ ಇದನ್ನು ದಯವಿಟ್ಟು ಆಫ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನೊಂದು ಯೂಸ್ ಮಾಡ್ತಿರೋ ಸ್ಯಾಮ್ಸಂಗ್ ಫೋನ್ ಬಂದುಬಿಟ್ಟು ಸ್ಯಾಮ್ಸಂಗು, ಇದರಲ್ಲಿ ಯಾವ ರೀತಿ ಆಫ್ ಮಾಡೋದಂತ ತೋರಿಸ್ತೀನಿ. ನಿಮ್ಮ ಒಂದು ಫೋನ್ ಯಾವುದು ಅಂತ ನೋಡ್ಕೊಳ್ಳಿ. ಇದನ್ನು ಯಾವ ರೀತಿ ಆಫ್ ಮಾಡೋದು.
ನಮ್ಮ ಒಂದು ಫಸ್ಟ್ ಆಫ್ ಆಲ್ ಸೆಟ್ಟಿಂಗ್ಸ್ ಹೋಗ್ಬೇಕಾಗತ್ತೆ. ಸೆಟ್ಟಿಂಗ್ಸ್ ಡಿಸ್ಪ್ಲೇಯಲ್ಲಿ ಹೋಗ್ಬೇಕಾಗತ್ತೆ. ಡಿಸ್ಪ್ಲೇ ಒಳಗಡೆ ಹೋದ ತಕ್ಷಣವೇ ನಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಅಡಾಪ್ಟಿವ್ ಬ್ರೈಟ್ನೆಸ್ ಆಫ್ ಅಂತ ಇದೆ ನೋಡಿ. ಇದು ಏನಪ್ಪ ಕೆಲಸ ಮಾಡುತ್ತೆ ಅಂತಂದರೆ ಆಟೋಮೆಟಿಕ್ ಬ್ರೈಟ್ನೆಸ್ ಅಂತ ಹೇಳ್ತಾರೆ. ಅಂತಂದರೆ ನೋಡಿ, ನಾವು ಬೆಳಕಿರುತ್ತಲ್ಲ, ಜಾಸ್ತಿ ಬೆಳಕಿದ್ದಲ್ಲಿ ಹೋದಾಗ ನಮಗೆ ಅದು ಏನಾಗುತ್ತೆ, ಸ್ಕ್ರೀನ್ ನಮಗೆ ಜಾಸ್ತಿ ಬೆಳಕು ಕಾಣಬೇಕಾಗುತ್ತೆ. ಹಾಗೆ ನಾವು ಕತ್ತಲದಲ್ಲಿ ಬಂದಾಗ ನಾವು ಜಾಸ್ತಿ ಬೆಳಕು ಅವಶ್ಯಕತೆ ಇರಲ್ಲ. ಯಾಕಪ್ಪ ಅಂತಂದರೆ ಅದು ಸ್ವಲ್ಪ ಲೈಟ್ ಬಂದರೂ ಸಹ ನಮ್ಮ ಕಣ್ಣಿಗೆ ಅದು ಹೊಳಿತಾ ಇರುತ್ತೆ. ಹಾಗಾಗಿ ಅದು ಕತ್ತಲು ಇದ್ದಾಗ ಬಟ್ ನಮ್ಮ ಚಾರ್ಜ್ ಸೇವಿಂಗ್ ಆಗ್ತಿರ್ಬೋದು, ಬಟ್ ಆದರೆ ಬೆಳಕಿದ್ದಾಗ ಏನಾಗುತ್ತೆ, ಅದು ವರ್ಕ್ ಆಗ್ತಾ ಇರುತ್ತೆ. ಇದು ಸೆನ್ಸರ್ ರೀತಿಯಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಸೆನ್ಸರ್ ರೀತಿಯಾಗಿ ಕೆಲಸ ಮಾಡುತ್ತೆ. ನಾವು 100% ಏನು ಚಾರ್ಜ್ ಮಾಡಿರ್ತೀವೋ ಅಥವಾ 90% ಏನು ಮಾಡಿರ್ತೀವೋ ಅದರಲ್ಲಿ ಒಂದು 3 to 5% ಇದೇ ಕನ್ಸ್ಯೂಮ್ ಮಾಡುತ್ತೆ ಅಂತ ಫೋನ್ನ ರಿಪೋರ್ಟ್ಗಳು ಹೇಳ್ತವೆ. ಹಾಗಾಗಿ ಈ ಒಂದು ಆಪ್ಷನ್ನ ನೀವು ಆಫ್ ಮಾಡಿ ಇಟ್ಕೊಳ್ಳಿ. ನೀವು ಹೊರಗಡೆ ಹೋಗ್ತಿರ್ಬೇಕಾದ್ರೆ ನಿಮಗೆ ಮ್ಯಾಕ್ಸಿಮಮ್ ಎಷ್ಟು ಬೇಕು ಅಷ್ಟು ಬ್ರೈಟ್ನೆಸ್ನ ನೀವು ಇಟ್ಕೊಳ್ಳಿ. ಬಟ್ ಇದನ್ನು ನೀವು ಆಫ್ ಮಾಡಿದ್ರೆ ಉತ್ತಮವಾಗಿರುತ್ತೆ. ನೀವು ಕತ್ತಲದಲ್ಲಿ ಬಂದಾಗ ಕಡಿಮೆ ಆಗ್ತಿರೋದು, ಅದು ಒಂಥರ ನೀವು ಎಲ್ಲಿ ಹೋಗ್ತೀರ ಅನ್ನೋದು ಒಂಥರ ಹುಡುಕ್ತಾ ಇರುತ್ತೆ, ಸೆನ್ಸರ್ ರೀತಿಯಾಗಿ ಕೆಲಸ ಮಾಡ್ತಾ ಇರುತ್ತೆ. ನೀವು ಬೆಳಕಲ್ಲಿ ಹೋಗ್ತಿದ್ದೀರೋ ಅಥವಾ ನೀವು ಕತ್ತಲದಲ್ಲಿ ಹೋಗ್ತಾ ಇದ್ದೀರೋ ಅನ್ನೋದು ಎಲ್ಲವನ್ನು ಅದು ಕ್ಯಾಪ್ಚರ್ ಮಾಡ್ತಾ ಇರುತ್ತೆ. ಹಾಗಾಗಿ ಈ ಒಂದು ಸೆಟ್ಟಿಂಗ್ಸ್ ನಿಮ್ಮ ಒಂದು ಫೋನ್ನ ನೀವು 90% ಏನು ಮಾಡಿರ್ತೀರೋ ಅದರಲ್ಲಿ 3 to 5 time ಇದೇ ಒಂದು ಆಪ್ಷನ್ ನುಂಗುತ್ತೆ ಅಂತ ಹೇಳ್ತಾ ಇರುತ್ತೆ ನಮ್ಮ ಒಂದು ಕಂಪ್ಲೀಟ್ ಫೋನ್ ಬ್ಯಾಟ್ರಿ ಖಾಲಿ ಆಗೋವರೆಗೂ. ಇದು ಒಂದಾಗಿತ್ತು ಈ ಒಂದು ಆಪ್ಷನ್. ನೆಕ್ಸ್ಟ್ ಒಂದು ಆಪ್ಷನ್ ಬಗ್ಗೆ ಹೇಳುವುದಾದರೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಆಪ್ಷನ್ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಇದು ವೈಫೈ ಆಗಿರ್ಬೋದು, ಬ್ಲೂಟೂತ್ ಆಗಿರ್ಬೋದು, ನಮ್ಮ ಒಂದು ಫೋನಲ್ಲಿ ಏನು ಲೊಕೇಶನ್ ಇರುತ್ತೆ, ಮೊಬೈಲ್ ಡಾಟಾ ಏನಿರುತ್ತೆ, ಈ ಒಂದು ವೈಫೈ ಕಾಲಿಂಗ್, GPS ಇವುಗಳನ್ನೆಲ್ಲ ನಾವು ಆಫ್ ಮಾಡಿಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ಇವು ಏನು ಮಾಡ್ತೇವೆ ಅಂತಂದರೆ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗ್ತಾ ಇರುತ್ತೆ. ವೈಫೈ ನಾವು ಆನ್ ಮಾಡಿದಾಗ ಏನಾಗುತ್ತೆ, ಅದು ವೈಫೈನ ಹುಡುಕ್ತಾ ಇರುತ್ತೆ. ಅದು ಈ ರೀತಿ ಸೆನ್ಸರಾಗಿ ವರ್ಕ್ ಮಾಡುತ್ತೆ. ಅದು ವೈಫೈ ಎಲ್ಲಿದೆ ಏನು ಅಂತ ಎಲ್ಲ ವಿಚಾರಿಸ್ತಾ ಇರುತ್ತೆ. ಆ ರೀತಿ ವಿಚಾರಿಸ್ತಿರ್ಬೇಕಾದ್ರೆ ಅದೊಂದು ಪವರ್ನ ಕಳ್ಕೊಂಬಿಡುತ್ತೆ ಫ್ರೆಂಡ್ಸ್. ಬ್ಯಾಟ್ರಿ ಪವರ್ನ ಅದು ಬ್ಯಾಟ್ರಿ ಅಲ್ಲಿಗೆ ಸಪ್ಲೈ ಆ ರೀತಿ ಹುಡುಕ್ಬೇಕಾದ್ರೆ ಅದಕ್ಕೆ ಬ್ಯಾಟ್ರಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅದು ಕನ್ಸ್ಯೂಮ್ ಮಾಡ್ತಿರುತ್ತೆ. ಈ ಬ್ಲೂಟೂತ್ ಆದ್ರೂ ಅಷ್ಟೇ, ಬ್ಲೂಟೂತು ಅದು ಹುಡುಕ್ತಾ ಇರುತ್ತೆ ಒಂಥರ. ಈಗ ಅದು ಆಯಿತು ಎಲ್ಲ ಒಂದು ಈ ಒಂದು ನಾವು ಯೂಸ್ ಇದ್ದಾಗ ಅದನ್ನು ಎಷ್ಟೋ ಸರ್ತಿ ನಾನು ಸಹ ಇದನ್ನು ಹಂಗೆ ಆನ್ ಮಾಡಿ ಬಿಟ್ಬಿಟ್ಟಿರ್ತೀನಿ. ಬಟ್ ಏನು ಮಾಡ್ಬೇಕಪ್ಪ ಇವನ್ನ ಅಂತಂದರೆ ಆದಷ್ಟು ಅವಾಯ್ಡ್ನ ಮಾಡಬೇಕು. ನಾವು ವೈಫೈ ನಮಗೆ ಕೆಲ್ಸಕ್ಕೆ ಬರುತ್ತಾ, ಬಟ್ ಅದನ್ನು ಆನ್ ಮಾಡೋಣ, ಆಮೇಲೆ ಕೆಲಸ ಮುಗೀತು ಅದನ್ನು ಆಫ್ ಮಾಡಿಬಿಡೋಣ. ಒಟ್ಟು ಮರ್ಯಾದೆ ಬೇಡ ಫ್ರೆಂಡ್ಸ್, ಅದನ್ನು ನಾವು ಮರೆತು ಬಿಡಬಾರ್ದು. ಅದನ್ನು ಮರ್ಯಾದೆನ ಅದನ್ನೇ ನಾವು ಆಫ್ ಮಾಡಬೇಕು. ನಾವು ಏನು ಕೆಲಸ ಮಾಡ್ತಿರ್ತೀವೋ ಆ ಒಂದು ಕೆಲಸ ಮುಗಿದ ಮೇಲೆ ಅದನ್ನು ಒಂದು ಆಪ್ಷನ್ನ ನಾವು ಆಫ್ ಮಾಡಿಬಿಡೋಕೆ, ಕಂಪ್ಲೀಟ್ಲಿ ಆಫ್ ಮಾಡಿಬಿಡೋಕು. ಅವು ಕೆಲ್ಸಕ್ಕೆ ಬರೋ ಲೊಕೇಶನ್ ನೋಡಿ ಫ್ರೆಂಡ್ಸ್, ಇದು ಲೊಕೇಶನ್ ನಮಗೆ ಎವ್ರಿ ಟೈಮ್ ಕೆಲಸಕ್ಕೆ ಬರೋಲ್ಲ. ಇದು ಮೊಬೈಲ್ ಡೇಟಾನ ಆಯ್ತು, ನಾವು ಏನಾದರೂ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಿರ್ಬೇಕಾದ್ರೆ, ಫೇಸ್ಬುಕ್ಕಲ್ಲಿ ಅಥವಾ ಎಲ್ಲೋ ನಮ್ಗೆ ಇಂಟರ್ನೆಟ್ ಅವಶ್ಯಕತೆ ಇದೆಯಾ, ಆಗ ಮಾತ್ರ ಇದನ್ನು ಆನ್ ಮಾಡಬೇಕು. ಉಳಿದ ಟೈಮ್ಗಳೇನು ನಾವು ಎಲ್ಲದನ್ನು ಆಫ್ ಮಾಡಿಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಕೆಲವೊಂದಿಷ್ಟು ಕನ್ಸ್ಯೂಮ್ ಆಗೋದನ್ನು ಇದು ತಪ್ಪಿಸುತ್ತೆ ಫ್ರೆಂಡ್ಸ್. ಟಿಪ್ಸ್ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟ್ರಿಪ್ ಬಂದುಬಿಟ್ಟು ನೋಟಿಫಿಕೇಷನ್ ಅಂತಲೇ ಹೇಳ್ಬೋದು. ಇಲ್ಲಿ ಇವೇ ನೋಡಿ ಫ್ರೆಂಡ್ಸ್, ಇದೆಲ್ಲ ಏನು ಮಾಡುತ್ತೆಯಪ್ಪ ಅಂತಂದರೆ ನೋಟಿಫಿಕೇಷನ್ಗಳು ನಿಮ್ಮ ಒಂದು ಫೋನ್ಗಳಲ್ಲಿ ಹೋಗ್ಬಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ನಮ್ಮದೊಂದು ಸ್ಯಾಮ್ಸಂಗ್ ಫೋನ್ ಆವಾಗಲೇ ಹೇಳ್ದಂಗೆ ನಿಮ್ಮದು ಒಂದು ಫೋನ್ ಯಾವುದಂತ ನೋಡ್ಕೊಂಡ್ಬಿಟ್ಟು ನೋಟಿಫಿಕೇಷನ್ ಒಳಗಡೆ ಹೋಗ್ಬಿಟ್ಟು ನೀವು ಆ್ಯಪ್ ನೋಟಿಫಿಕೇಷನ್ ಅಂತ ಇದೆಯಲ್ಲ, ಇಲ್ಲಿ ನಿಮಗೆ ಅವಶ್ಯ ಇರುವಂತಹ ನೋಟಿಫಿಕೇಷನ್ಗಳನ್ನು ಮಾತ್ರ ನೀವು ಆನ್ ಮಾಡಿಟ್ಕೊಳ್ಳಿ. ನಿಮಗೆ ಬೇಡ ಆಗಿರುವಂತಹ ಒಂದು ಏನಿರ್ತಾವಲ್ಲ ಅವು ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ನಿಮ್ಗೆ ಆ್ಯಪ್ ಏನಿರ್ತಾವೆ ಅವುಗಳನ್ನು ನೀವು ಕಂಪ್ಲೀಟಾಗಿ ಆಫ್ ಮಾಡಿಬಿಡು. ಇವು ಏನು ಮಾಡ್ತವೆಯಪ್ಪ ಅಂತಂದರೆ ನಾವು ಡೇಟಾ ಆನ್ ಮಾಡಿದಾಗ ಇರ್ಬೋದು ಅಥವಾ ನಾವು ಏನು ಫೋನ್ನ ಆಫ್ ಮಾಡಿಟ್ಟರು ಸಹ ಇವು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಇವಾಗ ನೀವು ಗೇಮ್ ಯೂಸರ್ಸ್ ಆಗಿದ್ದರೆ ನೀವು ಗೇಮು ಯಾವುದೋ ಕಾರ್ ಗೇಮು ಅಥವಾ ಯಾವುದೋ ಒಂದು ಗೇಮ್ನ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಅವರು ಮೆಸೇಜ್ನ ಕಳಿಸ್ತಿರ್ತಾರೆ, ನಿಮಗೆ ನಿಮ್ದು ಎಷ್ಟು ಪಾಯಿಂಟ್ಸ್ ಆಗಿದೆ, ಎನರ್ಜಿ ಆಗಿದೆ, ಆಮೇಲೆ ನಂತರ ನೀವು ಇದನ್ನು ಕಂಟಿನ್ಯೂ ಮಾಡಿ, ಈ ರೀತಿ ಸುಮ್ಮನೆ ಅವು ಖಾಲಿ ಪಿಲಿ ಒಂದು ನೋಟಿಫಿಕೇಷನ್ನ ಅವರು ಸೆಂಡ್ ಮಾಡ್ತಾಯಿರ್ತಾರೆ. ಹಾಗಾಗಿ ನಾವೊಂದು ಈ ಒಂದು ಏನು ಆಪ್ಷನ್ ನಿಮಗೆ ಇಲ್ಲಿ ಶೋ ಮಾಡಿದ್ನೋ, ಇಲ್ಲಿ ಬಂದುಬಿಟ್ಟು ನಿಮಗೆ ಅವಶ್ಯಕ ಇರುವಂತಹ ಅಪ್ಲಿಕೇಶನ್ನ ನೋಟಿಫಿಕೇಷನ್ನ ಬಿಟ್ಬಿಟ್ಟು ಬೇರೆ ಬೇರೆ ಅಪ್ಲಿಕೇಶನ್ ನೋಟಿಫಿಕೇಷನ್ನ ಆಫ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಯೂಸ್ ಇರದೇ ಇರುವಂತಹವು. ಹಾಗಾಗಿ ಈ ಒಂದು ಸೆಟ್ಟಿಂಗ್ಸ್ನ ನೀವು ಕಂಪ್ಲೀಟಾಗಿ ತಪ್ಪದೆ ಮಾಡಬೇಕಾಗತ್ತೆ. ಇದು ನೋಟಿಫಿಕೇಷನ್ ಬಂದಾಗ ಏನಾಗುತ್ತೆ, ನಮಗೆ ಸ್ಕ್ರೀನ್ ಮಾಮೂಲಿ ಇರುವಂತಹ ಸ್ಕ್ರೀನ್ಗಳು ನಮಗೆ ಇರೋದಿಲ್ಲ. ಇಲ್ಲಿ ಏನಾಗುತ್ತೆ, ಟಾಪ್ ಆಫ್ ಬಾರ್ನಲ್ಲಿ ನಮಗೆ ನೋಟಿಫಿಕೇಷನ್ ಶೋ ಆಗ್ತಾ ಇರುತ್ತೆ. ಈ ಒಂದು ನೋಟಿಫಿಕೇಷನ್ ಶೋ ಆಗದಿರೋದ್ರಿಂದ ನಮ್ಮ ಒಂದು ಫೋನ್ ಬ್ಯಾಟ್ರಿ ಕನ್ಸ್ಯೂಮ್ ಆಗ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಒಂದು ಟಿಪ್ಸ್. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಮಗೆ ಇಲ್ಲಿ ಇರುತ್ತೆ ನೋಡಿ ಫ್ರೆಂಡ್ಸ್, ಒಂದು ನಿಮಿಷ. ಇವಾಗ ನೆಕ್ಸ್ಟು ನಮಗೆ ಟಿಪ್ಸ್ ಬಂದುಬಿಟ್ಟು ನೀವು ಯೂಸ್ಲೆಸ್ ಆ್ಯಪ್ಗಳನ್ನು ನೀವು ಅವಾಯ್ಡ್ ಮಾಡಿ ಫ್ರೆಂಡ್ಸ್, ಆದಷ್ಟು ಅವಾಯ್ಡ್ ಮಾಡಿ. ಇವು ಏನು ಮಾಡುತ್ತೆ ಅಂತಂದರೆ ಫ್ರೆಂಡ್ಸ್, ನಾವು ಅವಕ್ಕೆ ಪರ್ಮಿಷನ್ ಕೊಟ್ಬಿಟ್ಟಿರ್ತೀವಲ್ಲ ಸ್ಟಾರ್ಟಿಂಗ್ ಡೌನ್ಲೋಡ್ ಮಾಡಿದಾಗ, ಆ ಒಂದು ಪರ್ಮಿಷನ್ನ ಯೂಸ್ ಮಾಡ್ಕೊಂಡು ಅವು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗ್ತಾ ಇರುತ್ತೆ, ರನ್ ಆಗ್ತಾ ಇರುತ್ತೆ, ಹಾಗೂ ನಿಮ್ಮ ಸ್ಟೋರೇಜ್ಗೂ ಸಹ ಇದು ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ಇದು ಬ್ಯಾಟ್ರಿಗೆ ಇದು ತುಂಬಾ ಎಫೆಕ್ಟ್ ಬೀಳುವಂಥದ್ದು. ಬ್ಯಾಟ್ರಿಗೆ ಇದು ತುಂಬಾ ಎಫೆಕ್ಟ್ ಆಗೋದ್ರಿಂದ ನಿಮ್ಮ ಒಂದು ಆ್ಯಪ್ಸ್ಗಳನ್ನು ನೀವು ಯೂಸ್ ಮಾಡುವಂತಹ ಆ್ಯಪ್ಸ್ಗಳನ್ನು ಬಿಟ್ಬಿಟ್ಟು ಯೂಸ್ ಇರದೇ ಇರುವಂತಹ ಆ್ಯಪ್ಸ್ಗಳನ್ನು ನೀವು ಕಂಪ್ಲೀಟ್ಲಿ ಅನ್ಇನ್ಸ್ಟಾಲ್ ಮಾಡಿಬಿಡಿ. ನಿಮ್ಮ ಕೆಲವೊಂದು ನಮಗೂ ಸಹ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬೇರೆಯವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಏನಪ್ಪ ಅಂತಂದರೆ ನಮ್ಮ ಒಂದು ಫ್ರೆಂಡ್ಸ್ಗಳು ಏನು ಮಾಡ್ತಾರೆ, ಇಲ್ಲಿ ಈ ಒಂದು ಆ್ಯಪ್ಗಳ ರೆಫರ್ ಮಾಡಿ ಡೌನ್ಲೋಡ್ ಮಾಡಿದರೆ ಏನೋ ಕ್ಯಾಶ್ ಬ್ಯಾಕ್ ಸಿಗುತ್ತಂತೆ, ಈ ರೀತಿ ಡೌನ್ಲೋಡ್ ಮಾಡ್ಕೊ ಆ ರೀತಿ ಕಳಿಸಿರ್ತಾರಲ್ಲ, ಆ ಒಂದು ಆ್ಯಪ್ನ ನಾವು ಏನು ಮಾಡ್ತೀವಿ, ಆ ಮಟ್ಟಿಗೆ ಡೌನ್ಲೋಡ್ ಮಾಡಿ ವಾಪಸ್ ಅನ್ಇನ್ಸ್ಟಾಲ್ ಮಾಡಲ್ಲ ಅವನ್ನ, ನಾವು ವಾಪಸ್ ಹಾಗೆ ಬಿಟ್ಬಿಟ್ಟಿರ್ತೀವಿ. ಕೆಲವೊಂದಿಷ್ಟು ಮೊಬೈಲ್ಗಳಲ್ಲಿ ನೋಡಿ ಫ್ರೆಂಡ್ಸ್, ಅವರು ಸ್ಟೋರೇಜ್ ಇರೋದು 64 GB, 124, 128 GB ಅಥವಾ 32 GB ಈ ರೀತಿ ಇರುತ್ತೆ. ಬಟ್ ಆ್ಯಪ್ಸ್ಗಳು ಅದು ತೀರಾ ಇರ್ತವೆ ಫ್ರೆಂಡ್ಸ್, ಆ್ಯಪ್ಗಳು ಜಾಸ್ತಿ ಇರ್ತವೆ. ಆ ಆ್ಯಪ್ಗಳನ್ನು ನಾವು ಇಟ್ಕೊಳ್ಳೋದು ಅವಾಯ್ಡ್ ಮಾಡಬೇಕು ಆದಷ್ಟು ಫ್ರೆಂಡ್ಸ್. ಈ ಒಂದು ನಮ್ಮ ಒಂದು ಫೋನಲ್ಲಿ ಎಲ್ಲಿದೆ ಅಂತಂದರೆ ನೋಡೋದಾದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಆ್ಯಪ್ಸ್ ಅಂತ ಇದೆ ನೋಡಿ. ಇಲ್ಲಿ ನಮಗೆ ಯೂಸ್ ಇರದೇ ಇರುವಂತಹ ಆ್ಯಪ್ಸ್ಗಳನ್ನು ನಾವೆಲ್ಲ ಅನ್ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ನಾನು ಯೂಟ್ಯೂಬಲ್ಲಿ ವರ್ಕ್ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಂದರೆ ಸಹ ನಾನು ಜಾಸ್ತಿ ಆ್ಯಪ್ಸ್ನ ಯೂಸ್ ಮಾಡಲ್ಲ, ವೆಬ್ಸೈಟಲ್ಲಿ ಹೋಗ್ಬಿಟ್ಟು ವರ್ಕ್ ಮಾಡ್ತೀನಿ. ಆದಷ್ಟು ನೀವು ವೆಬ್ಸೈಟ್ನ ವರ್ಕ್ ಮಾಡೋದನ್ನು ಸ್ವಲ್ಪ ಇದು ಮಾಡಿ ಜಾಸ್ತಿ ಮಾಡಿ ಫ್ರೆಂಡ್ಸ್. ಆ್ಯಪ್ಸ್ನ ಯೂಸ್ ಮಾಡಬೇಡಿ ಜಾಸ್ತಿ, ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಗೆ ಯೂಸ್ ಇರುವಂಥ ಆ್ಯಪ್ಸ್ಗಳನ್ನು ಮಾತ್ರ ನೀವು ಬಳಸಬೇಕಾಗುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಆಪ್ಷನ್ ಬಂದುಬಿಟ್ಟು ವೈಬ್ರೇಷನ್ ಅಂತ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಫೋನ್ಗಳಲ್ಲಿ ನೀವು ವೈಬ್ರೇಷನ್ ಮೋಡ್ನ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ಕೆಲವೊಂದು ಸರ್ತಿ ಏನಾಗುತ್ತೆ ಅಂತಂದರೆ ನಾವು ಎಲ್ಲಾದರೂ ಇದು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಅಥವಾ ಎಲ್ಲಾದರೂ ಜಾಸ್ತಿ ಸೌಂಡ್ ಇದ್ದಲ್ಲಿ ನಾವು ಏನು ಮಾಡ್ತೀವಿ, ಸೌಂಡ್ ಇದು ನಮಗೆ ಜಾಸ್ತಿ ಕೇಳಲ್ಲ ಅನ್ನುವಂತಹ ಒಂದು ಥೀಮ್ ಇಟ್ಕೊಂಡು ನಾವು ಉದ್ದೇಶವನ್ನು ಇಟ್ಕೊಂಡು ಏನು ಮಾಡ್ತಿರ್ತೀವಿ, ವೈಬ್ರೇಷನ್ನ ನಾವು ಆನ್ ಮಾಡಿ ಇಟ್ಕೊಂಡಿರ್ತೀವಿ. ಬಟ್ ಈಗ ಮಾಡೋದ್ರಿಂದ ಏನಾಗುತ್ತೆ, ನೀವು ಇಟ್ಕೊಳ್ಳಿ, ಬಟ್ ಅದೆಲ್ಲ ಮುಗಿದ ತಕ್ಷಣ ನಿಮ್ಮ ಕೆಲಸ ಮುಗಿದ ತಕ್ಷಣವೇ ನೀವು ಆಫ್ ಮಾಡ್ಕೊಂಬಿಡಿ. ಇದನ್ನು ಜಾಸ್ತಿ ಇದು ನಮಗೇನು ಅವಶ್ಯಕ ಇರೋಲ್ಲ ಫ್ರೆಂಡ್ಸ್. ಇದು ನಾವು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಅವಾಗ ಮಾತ್ರ ಇದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಬಟ್ ಉಳ್ಕೆ ಟೈಮಲ್ಲಿ ನೀವು ಇದನ್ನು ಬಂದ್ ಮಾಡಿ ಇಟ್ಕೊಂಬಿಡಿ ಫ್ರೆಂಡ್ಸ್. ಇದು ಆದಷ್ಟು ನೀವು ಇದನ್ನು ಅವಾಯ್ಡ್ ಮಾಡ್ಕೋಬೇಕು. ನಿಮ್ಮ ಒಂದು ಫೋನ್ ಬ್ಯಾಟ್ರಿ ಜಾಸ್ತಿ ಕನ್ಸ್ಯೂಮ್ ಆಗ್ತಿದ್ರೆ ಅಥವಾ ಹಳೆ ಫೋನ್ಗಳಲ್ಲಾಗಿದ್ದರೆ ನೀವು ಈ ಒಂದು ವೈಬ್ರೇಷನ್ ಮೋಡನ್ನ ಆಫ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ನೀವು ಏನು ಮಾಡ್ತೀರ, ಹೋಮ್ ಬ್ಯಾಕ್ ಬಟನ್ ಅಥವಾ ರೀಸನ್ಸ್ ಓವರ್ ವ್ಯೂ ಇವು ಏನು ಬಟನ್ಗಳಿರ್ತಾವೋ ಇವು ಪ್ರೆಸ್ ಮಾಡಿದ್ರೆ ಸಹ ಆನ್ ಆಗ್ತಿರ್ಬೇಕು. ಆ ರೀತಿಯ ಒಂದು ನೀವು ಸೆಟ್ಟಿಂಗ್ಸ್ನ ಇಟ್ಕೊಂಡಿರ್ತೀರ. ದಯವಿಟ್ಟು ನೀವು ನಿಮ್ಮ ಒಂದು ಫೋನ್ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಒಂದು ಸೆಟ್ಟಿಂಗ್ಸ್ನ ನೀವು ಅನೇಬಲ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೌಂಡ್ಸ್ ಆ್ಯಂಡ್ ವೈಬ್ರೇಷನ್ ಅಂತ ಇರುತ್ತೆ ನೋಡಿ. ಇದರ ಒಳಗಡೆ ಹೋಗ್ಬೇಕು. ಇದರ ಒಂದು ಒಳಗಡೆ ಹೋಗ್ಬಿಟ್ಟು ಇಲ್ಲಿ ನೋಡಿ, ವೈಬ್ರೇಟ್ ವೈಲ್ ರಿಂಗಿಂಗ್ ಆನ್ ಅಂತ ಇದೆ, ಇದನ್ನು ಆಫ್ ಮಾಡಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಸಿಸ್ಟಮ್ ಸೌಂಡ್ ಅಂತ ಇದೆಯಲ್ಲ, ಇದರ ಒಳಗಡೆ ಹೋಗ್ಬಿಟ್ಟು ಇದನ್ನು ಆದಷ್ಟು ನೀವು ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಇವೆಲ್ಲ ಆನ್ ಮಾಡಿ ಚಾರ್ಜಿಂಗ್ ಇಡುವಾಗ ನಮಗೆ ತೆಗೆಯುವಾಗ ನಿಮಗೆ ಜಾಸ್ತಿ ಯೂಸ್ ಆದರೆ ಏನದನ್ನು ಅನೇಬಲ್ ಮಾಡಿಟ್ಕೊಳ್ಳಿ. ಬಟ್ ಯೂಸ್ ಆಗದೇ ಇದ್ದರೆ ಇವನ್ನೆಲ್ಲ ಆಫ್ ಮಾಡಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ವೈಬ್ರೇಷನ್ ಬಂತು ನೋಡಿ. ಇವನ್ನ ನೋಡಿ, ಇದನ್ನು 0% ಇಟ್ಕೊಂಬಿಡಿ. ನೀವು ಆದಷ್ಟು ಅವಾಯ್ಡ್ ಮಾಡಿ. ನೀವೆಲ್ಲಾದರೂ ಸೌಂಡ್ ಜಾಸ್ತಿ ಇದ್ದರೆ ಅಥವಾ ನೀವು ಟ್ರಾವೆಲ್ ಮಾಡ್ತಿದ್ರೆ ಮಾತ್ರ ಅಷ್ಟು ಆನಲ್ಲಿ ಇಟ್ಕೋಬೇಕಾಗುತ್ತೆ. ಇವನ್ನ ಆಫ್ ಮಾಡಿ ಇಟ್ಕೊಂಬಿಡಿ. ಇವೆಲ್ಲ ಜಾಸ್ತಿ ಯೂಸ್ ಇರಲ್ಲ ಫ್ರೆಂಡ್ಸ್, ಇವನ್ನ ನಾವು ಆಫ್ ಮಾಡಿ ಇಟ್ಕೊಬೇಕಾಗುತ್ತೆ. ನಿಮ್ಮ ಒಂದು ಫೋನ್ ಯಾವುದು ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನೀವು ಒಂದು ಸೆಟ್ಟಿಂಗ್ಸ್ನ ಮಾಡ್ಕೊಳ್ಳಿ, ತಪ್ಪದೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಒಂದು ಆಪ್ಷನ್ನ ಬಂದುಬಿಟ್ಟು ಫ್ರೆಂಡ್ಸ್, ನೀವು ಒಂದು ವಾಲ್ಪೇಪರ್ನ ಇಡೋದನ್ನು ಕಡಿಮೆ ಮಾಡಿ ಫ್ರೆಂಡ್ಸ್, ಆದಷ್ಟು ಅವಾಯ್ಡ್ ಮಾಡಿ. ಬಟ್ ಇವು ಏನು ಲೈವ್ ವಾಲ್ಪೇಪರ್ಸು ಇವು ಜಾಸ್ತಿ ನೋಡೋಕೆ ಬಟ್ ಚೆನ್ನಾಗಿ ಕಾಣ್ತವೆ ಇವು. ಬಟ್ ಆದರೆ ಬ್ಯಾಟ್ರಿನೇ ಹೆಚ್ಚಿನ ಒಂದು ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಾ ಇರುತ್ತೆ. ನೀವು ಆಗಲೇ ಹೇಳ್ದಂಗೆ ಆ್ಯಪ್ಸ್ ಬ್ಯಾಟ್ರಿ ಎಲ್ಲೆಲ್ಲಿ ಜಾಸ್ತಿ ಯೂಸ್ ಮಾಡಿದ್ದೀವಿ ಅಂತ ನೋಡುವಂತಹ ಆ್ಯಪ್ಸ್ ಲಿಸ್ಟಲ್ಲಿ ಸ್ಕ್ರೀನು ನಿಮಗೆ ಕಾಣ್ತಿರುತ್ತೆ ಅಂತ ಅಂತೀನಲ್ಲ, ಅದು ಇದು ಸಹ ಅಲ್ಲಿ ಒಂದು ಭಾಗಿಯಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ವಾಲ್ಪೇಪರ್ ಏನಿರುತ್ತೆ ಅದು ಸಹ ನಿಮಗೆ ಭಾಗಿಯಾಗಿರುತ್ತೆ. ಆದಷ್ಟು ನಿಮ್ಮ ಒಂದು ಡಾರ್ಕ್ ಥೀಮನ್ನಾಗಿ ಇಟ್ಕೊಳ್ಳಲು ಟ್ರೈ ಮಾಡಿ ಫ್ರೆಂಡ್ಸ್. ಆದಷ್ಟು ವಾಲ್ಪೇಪರ್ನ ಅವಾಯ್ಡ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಸ್ಟೈಲಿಶ್ ಆಗಿ ಇಟ್ಕೊಳ್ಳೋದು ಅಥವಾ ವಾಲ್ಪೇಪರ್ನ ಯಾವ ಲೈವ್ ವಾಲ್ಪೇಪರ್ನ ಇಟ್ಕೊಳ್ಳೋದು ಮಾಡ್ತಿರ್ತಾರೆ. ಅದು ಆದಷ್ಟು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಒಂದು ವಿಡಿಯೋನ ನೋಡಲು ಬಂದಿದ್ದರೆ ನೀವು ಫ್ರೆಂಡ್ಸ್ ಬ್ಯಾಟ್ರಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಾಗಿ ನಾನು ಅವಾಯ್ಡ್ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಕೆಲವೊಂದು ಫೋನ್ಗಳಲ್ಲಿ ಬೇಗ ಬೇಗ ಬ್ಯಾಟ್ರಿ ಖಾಲಿ ಆಗ್ತಿದ್ದಾರೆ. ಇನ್ನು ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಫ್ರೆಂಡ್ಸ್, ನಿಮ್ಮ ಒಂದು ಫೋನಲ್ಲಿ ನೀವು ಆದಷ್ಟು ಡಾರ್ಕ್ ಮೋಡ್ ಏನಿರುತ್ತೆ ಇದನ್ನು ಆನ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಒಂದು ಫೋನಲ್ಲಿ ಡಾರ್ಕ್ ಮೋಡ್ನ ಆನ್ ಮಾಡಿ ಇಟ್ಕೊಳ್ಳಿ. ಇದ್ರ ಮಾಡೋದ್ರಿಂದ ಏನಾಗುತ್ತೆ ಅಂತ ಅನ್ಸುತ್ತೆ ಫ್ರೆಂಡ್ಸ್, ಜಾಸ್ತಿ ಸ್ಕ್ರೀನ್ ಮೇಲೆ ಪ್ರೆಷರ್ ಇಲ್ಲ, ಡಾರ್ಕಾಗಿ ನಮಗೆ ಜಾಸ್ತಿ ಸ್ಕ್ರೀನ್ ಬ್ಯಾಟ್ರಿ ಕನ್ಸ್ಯೂಮ್ ಮಾಡ್ತಾ ಇರಲ್ಲ. ಹಾಗಾಗಿ ನಿಮ್ಮ ಒಂದು ಫೋನಲ್ಲಿ ಡಾರ್ಕ್ ಮೋಡ್ ಎಲ್ಲಿದೆ ಅಂತ ನೋಡಿಬಿಟ್ಟು ಈ ರೀತಿ ನೋಟಿಫಿಕೇಷನ್ ಬಾರ್ನ ನೀವು ಏನು ಕಂಟ್ರೋಲ್ನ ಓಪನ್ ಮಾಡಿದ್ರೆ ನಿಮ್ಮ ಮೊಬೈಲ್ ಡೇಟಾ ನೀವು ಈ ಒಂದು ಆಪ್ಷನ್ ಏನು ನಿಮಗೆ ಶೋ ಆಗ್ತಾ ಇರುತ್ತೆ, ಇಲ್ಲಿ ಅದು ಕಾಣ್ತಾ ಇರುತ್ತೆ ನಿಮಗೆ ಡಾರ್ಕ್ ಮೋಡ್ ಅಂತ. ಮೋಡ್ನ ನೀವು ಆದಷ್ಟು ಆನ್ ಮಾಡ್ಕೊಂಡಿರಿ ಫ್ರೆಂಡ್ಸ್. ಡಾರ್ಕ್ ಮೋಡ್, ಈ ಡಾರ್ಕ್ ಮೋಡ್ ಆಪ್ಷನ್ ನೀವು ಎನೇಬಲ್ ಮಾಡ್ಕೊಂಡಿರಿ. ಮತ್ತು ನೆಕ್ಸ್ಟ್ ಬಂದು ನಿಮ್ಮ ಒಂದು ಹೋಮ್ನ ಇಂಟರ್ಫೇಸ್ ಅಂತ ಹೇಳ್ಬೋದು. ಹೋಮ್ನ ಇಂಟರ್ಫೇಸ್ ಕೆಲವೊಬ್ರು ಏನು ಮಾಡ್ತಾರೆ, ತಮ್ಮ ಫೋನಲ್ಲಿ ಕೊಟ್ಟಿರುವಂಥ ಡಿಫಾಲ್ಟ್ ಹೋಮ್ ಒಂದು ಹೋಮ್ ಸ್ಕ್ರೀನ್ನ ಬಳಸ್ತಾ ಇರಲ್ಲ.
ಈಗ ಕೆಲವೊಂದು ವೀಡಿಯೋಗಳಲ್ಲಿ ಹೇಳ್ತಿರ್ತಾರೆ, ಈ ಒಂದು ಹೋಮ್ ಸ್ಕ್ರೀನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಲಾಂಚರ್, ಈ ಒಂದು ಲಾಂಚರ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ, ಇದು ಚೆನ್ನಾಗಿ ಯೂಸ್ ಆಗುತ್ತೆ, ಫಾಸ್ಟ್ ಆಗುತ್ತೆ, ಮತ್ತು ಇದು ಚೆನ್ನಾಗಿ ಇದರಲ್ಲಿ ವಾಲ್ಪೇಪರ್ಸು ನೋಡೋದಕ್ಕೆ ನಮಗೆ ಸಿಗ್ತಾ ಇರುತ್ತೆ ಅಂತ ರೆಕಮೆಂಡ್ ಮಾಡ್ತಾಯಿರ್ತಾರೆ. ಬಟ್ ನಾನು ಹೇಳ್ತಿದ್ದೀನಿ, ಈ ಒಂದು ಆಪ್ಷನ್ನ ನೀವು ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಮೊಂದು ಫೋನ್ಗಳಲ್ಲಿ ಯಾವ ಡಿಫಾಲ್ಟಾಗಿ ಬಂದಿರುತ್ತೋ ಆ ಒಂದು ಫೋನ್ನಲ್ಲಿ ಬಂದಿರುವಂತಹ ಒಂದು ಹೋಮ್ ಸ್ಕ್ರೀನ್ನ ಬಳಸಿ ಫ್ರೆಂಡ್ಸ್. ಮತ್ತು ನೀವು ಏನು ಮಾಡಿ ಅಂತಂದರೆ, ಅಷ್ಟು ಮಿಕ್ಕಿ ನಮಗೆ ಬೇರೆ ಬೇಕು, ನಮಗೆ ಹೋಮ್ ಸ್ಕ್ರೀನ್ ನಮ್ಮದು ಸರಿ ಇಲ್ಲ, ನಾವು ಬೇರೆ ಬಳಸ್ಬೇಕಂತಂದರೆ ನೋವಾ ಲಾಂಚರ್ ಅಂತ ಇದೆ ನೋಡಿ ಫ್ರೆಂಡ್ಸ್ ಪ್ಲೇಸ್ಟೋರಲ್ಲಿ, ಆ ಒಂದು ನೋವಾ ಲಾಂಚರ್ ಅನ್ನುವಂತಹ ಆಪ್ಷನ್ನ ಬಳಸಿ. ಇದು ನಾನು ನಿಮಗೆ ರೆಕಮೆಂಡ್ ಮಾಡುವಂತಹ ಒಂದು ಆಪ್ಷನ್ನು. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಫ್ರೆಂಡ್ಸ್, ನೀವು ಆದಷ್ಟು ನಿಮ್ಮ ಒಂದು ಫೋನ್ ಕಂಪ್ನಿಗಳಲ್ಲಿ ಬಂದಿರುವಂತಹ ಒಂದು ಚಾರ್ಜರ್ನ ಬಳಸಿ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ಇದಕ್ಕೆ ಉದಾಹರಣೆ ಕೊಡುವುದಾದರೆ ನೋಡಿ ಫ್ರೆಂಡ್ಸ್, ನೀವು ಡೈಲಿ ಸಹ 3 ಟೈಮ್ಸ್ 3 ಟೈಮ್ಸ್ ಅಥವಾ ನೀವು ರೈಸ್ ಸಾಂಬಾರು ಮಾತ್ರ ಊಟ ಮಾಡಿದ್ರೆ ಏನಾಗುತ್ತೆ, ಪದೇ ಪದೇ ನಮಗೆ ಹೊಟ್ಟೆ ಹಸ್ತಾ ಇರುತ್ತೆ. ಇದು ಉದಾಹರಣೆ ಕೊಟ್ಟು ಹೇಳ್ಬೋದು ಫ್ರೆಂಡ್ಸ್. ಇದು ನಿಮಗೆ ಇದು ಜೋಸ್ ಕಾಮಿಡಿ ಅನ್ನಿಸ್ತಿರ್ಬೋದು, ಬಟ್ ಇದೇ ಸತ್ಯ ಫ್ರೆಂಡ್ಸ್. ನೀವು ಒಂದು ಏನು ಒಂದು ಒಳ್ಳೆಯ ಆಹಾರ, ಪೌಷ್ಟಿಕಾಂಶ ಆಹಾರ ಅಥವಾ ರೊಟ್ಟಿ ಈ ರೀತಿ ತಿಂತಾಯಿದ್ರೆ ನಮ್ಗೆ ಜಾಸ್ತಿ ಹೊಟ್ಟೆ ಹಸಿದಿಲ್ಲ. ಇದೇ ಈಗ ಏನಾಗುತ್ತೆ ಇದು ಒಂದು ಫೋನ್ಗಳಿಗೆ ಅಂತಂದರೆ ನಮಗೆ ಸಿಕ್ಕ ಸಿಕ್ಕ ಒಂದು ಚಾರ್ಜರ್ಗಳನ್ನು ನಾವು ತೊಗೊಂಡು ಹಾಕಿದ್ರೆ ನಮ್ಮ ಒಂದು ಫೋನ್ಗಳಲ್ಲಿ ಬೇಗನೆ ಚಾರ್ಜ್ ಖಾಲಿಯಾಗುವಂಥದ್ದು ಆಗಿರುತ್ತೆ. ಹಾಗಾಗಿ ನೀವು ಆದಷ್ಟು ನಿಮ್ಮ ಒಂದು ಫೋನ್ಗಳಲ್ಲಿ ಬಂದಿರುವ ಬೈ ಡಿಫಾಲ್ಟಾಗಿ ನಿಮ್ಮ ಫೋನ್ಗಳಲ್ಲಿ ಬಂದಿರುವ ಚಾರ್ಜರ್ಗಳನ್ನು ಅಥವಾ ಒರಿಜಿನಲ್ ನಿಮ್ಮ ಒಂದು ಕಂಪ್ನಿಗಳ ಚಾರ್ಜರನ್ನು ನೀವು ಬಳಸಲು ಆದಷ್ಟು ಟ್ರೈ ಮಾಡಿ ಫ್ರೆಂಡ್ಸು. ಕೆಲವೊಂದು ಸರ್ತಿ ಆಗ್ತಿರಲ್ಲ, ಎಲ್ಲೋ ಹೊರ್ಗಡೆ ಹೋದಾಗ ಅಥವಾ ಎಲ್ಲೋ ಹೋದಾಗ ನಾವು ಬೇರೆಯವ್ರ ಫೋನ್ನ ಹಾಕುವಂತಹ ಪರಿಸ್ಥಿತಿ ಬಂದಿರುತ್ತೆ. ಬಟ್ ಆದರೂ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ಫ್ರೆಂಡ್ಸ್, ಅವಾಯ್ಡ್ ಮಾಡಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಬಲ್ಲೆ. ಮತ್ತು ಇನ್ನು ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು ಫ್ರೆಂಡ್ಸ್, ನಿಮ್ಮ ಒಂದು ಫೋನ್ನ ಸಿಸ್ಟಮ್ ಅಪ್ಡೇಟ್ ಹಾಗೂ ಆ್ಯಂಡ್ರಾಯ್ಡ್ ಅಪ್ಡೇಟ್ ಆಗಿದೆಯಾ ದಯವಿಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಏನು ಮಾಡುತ್ತೆ ಅಂತಂದರೆ ಕಂಪ್ನಿಯವರು ಅವಾಗವಾಗ ನಿಮ್ಮ ಒಂದು ಫೋನ್ಗಳಲ್ಲಿ ಆಪ್ಟಿಮೈಸೇಷನ್ ಕೊಡ್ತಾ ಇರ್ತಾರೆ, ಅಂದರೆ ಅಪ್ ಟು ಡೇಟ್ ಅಪ್ಡೇಟ್ ಕೊಡ್ತಾ ಇರ್ತಾರೆ. ನಿಮ್ಮ ಒಂದು Android version, software version, One UI version ಅಥವಾ ನೀವು ನಿಮ್ಮ ಹೋಮ್ ಸ್ಕ್ರೀನು ಈ ರೀತಿ ಅಪ್ಡೇಟ್ಗಳು ನಿಮಗೆ ಬರ್ತಾ ಇರುತ್ತೆ. ಆದಷ್ಟು ನಿಮ್ಮ ಒಂದು ಫೋನ್ಗಳಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಈ ಆ್ಯಪ್ಸ್ ಅಪ್ಡೇಟ್ ಆಗಿರ್ಬೋದು, ಪ್ಲೇಸ್ಟೋರಲ್ಲಿ ಆ್ಯಪ್ಸ್ ಅಪ್ಡೇಟ್ ಮಾಡ್ಕೊಳ್ತೀರಿ ಅವಾಗವಾಗ. ಹಾಗೆ ಮತ್ತು ನಿಮ್ಮ ಒಂದು ಫೋನ್ ಯಾವುದು ನೋಡ್ಕೊಂಡ್ಬಿಟ್ಟು ನೀವು ಒಂದು ಫೋನ್ನ ಸ್ಯಾಮ್ಸಂಗ್ ಫೋನನ್ನು ಬಳಸ್ತಾ ಇದ್ದರೆ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ, ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಇದೆ ನೋಡಿ ಫ್ರೆಂಡ್ಸ್. ನಂದಿಲ್ಲಿ ನಂದು ಅಪ್ ಟು ಡೇಟ್ ಅಂತ ಇದೆ ಇಲ್ಲಿ ನಂದು ಅಂತಂದರೆ ಇದು ಅಪ್ಡೇಟ್ ಆಗಿದೆ. ನಿಮ್ಮ ಒಂದು ಫೋನ್ಗಳಲ್ಲಿ ಈ ಒಂದು ಆಪ್ಷನಲ್ಲಿ ಬಂದು ಬಿಟ್ಟು ನೀವು ನೋಡ್ಕೊಳ್ಬೇಕಾಗತ್ತೆ ಅಪ್ಡೇಟ್ ಆಗಿದೆಯಾ ಇಲ್ಲ ಅಂತ. ನೀವು ಒಂದನೇ ವರ್ಷನ್ ನಮ್ಮದು 7 ಇದೆ, ಆ್ಯಂಡ್ರಾಯ್ಡ್ ವರ್ಷನ್ ನಮ್ಮದು 50 ಇದೆ. ನಿಮ್ಮದು ಯಾವುದಿದೆ ನೋಡಿಕೊಂಡು ಈ ಒಂದು ಆಪ್ಷನಲ್ಲಿ ಬಂದುಬಿಟ್ಟು ನೀವು ಆದಷ್ಟು ನಿಮ್ಮ ಒಂದು ಫೋನ್ಗಳಲ್ಲಿ ಅಪ್ಡೇಟ್ ಮಾಡೋದಕ್ಕೆ ನೀವು ಟ್ರೈ ಮಾಡ್ತೀರಿ. ಹೌದು, ತಿಂಗಳ 6 ತಿಂಗಳ, 3 ತಿಂಗಳು, ಕೆಲವೊಂದು ಫೋನ್ಗಳಲ್ಲಿ 7 ತಿಂಗಳ ಈ ರೀತಿ ಅಪ್ಡೇಟ್ ಬರ್ತೈತೆ. ಆದಷ್ಟು ನೀವು ಅಪ್ಡೇಟ್ ಮಾಡ್ತಾರೆ ಫ್ರೆಂಡ್ಸ್. ನಾ ಹೇಳಿರುವಂತಹ ಎಲ್ಲ ಒಂದು ಸೆಟ್ಟಿಂಗ್ಸ್ನ ನೀವು ತಪ್ಪದೇ ಮಾಡಿ ಫ್ರೆಂಡ್ಸ್. ಮಾಡೋದ್ರಿಂದ ನಿಮ್ಮ ಒಂದು ಫೋನ್ 100% ಮಾಡಿದಾಗ ಏನು ಬೇಗ ಖಾಲಿ ಆಗ್ತದೋ, ಒಂದು 10% ಆದರೂ ವ್ಯತ್ಯಾಸವನ್ನು ಕಾಣ್ತಿರ್ತಾರೆ. ಹಾಗೆ ನಾವೊಂದು ಸಣ್ಣ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ನಿಮ್ಗೇನಾದರೂ ವೀಡಿಯೋದಲ್ಲಿ ಆಡಿಯೋದ ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಕ್ಷಮಿಸ್ಬೇಕು, ಸ್ವಲ್ಪ ವಯರು ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಹಾಗಾಗಿ ಸೊ ಫ್ರೆಂಡ್ಸ್, ಇದೆಲ್ಲ ಸೆಟ್ಟಿಂಗ್ಸ್ಗಳನ್ನು ನೀವು ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಹಾಗೂ ನಿಮ್ಮ ಈ ಅಭಿಪ್ರಾಯವನ್ನು ಈ ಒಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕಂತ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆದಷ್ಟು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.